ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಒಮ್ಮೆ ಆರ್ಯ ಸಮಾಜದ ಸಂಸ್ಥಾಪಕರಾದಂತಹ ಸ್ವಾಮಿ ದಯಾನಂದ ಸರಸ್ವತಿಯವರು ಜೋಧ್ಪುರ್ ಮಹಾರಾಜನ ಆಹ್ವಾನದ ಮೇರೆಗೆ ಅವರ ಅರಮನೆಗೆ ಹೋಗಿರ್ತಾರೆ. ಅಲ್ಲಿ ಸ್ವಾಮೀಜಿಯವರನ್ನ ಕೊಲ್ಲುವ ಉದ್ದೇಶದಿಂದ ಅಲ್ಲಿನ ಅರಮನೆಯ ಬಾಣಸಿಗ ಅಂದ್ರೆ ಅಡಿಗೆ ಭಟ್ಟ ಹಾಲಿನಲ್ಲಿ ವಿಷ ಮತ್ತು ಗಾಜಿನ ಪುಡಿಯನ್ನ ಬೆರೆಸಿ ಸ್ವಾಮೀಜಿಗಳಿಗೆ ಕೊಟ್ಬಿಡ್ತಾನೆ. ಪಾಪ ಸ್ವಾಮೀಜಿ ಮುಗ್ಧರು, ಹಿಂದು ಮುಂದೆ ನೋಡದೆ ಅದನ್ನ ಘಟಘಟ ಅಂತ ಕುಡಿದು ಬಿಡ್ತಾರೆ. ಕೆಲವೇ ನಿಮಿಷಗಳಲ್ಲಿ ಗಾಜಿನ ಪುಡಿ ಸ್ವಾಮೀಜಿಯವರ ರಕ್ತನಾಳಗಳನ್ನ ಹೊಕ್ಕಿ ಅವರ ಆಂತರಿಕ ಅಂಗಾಂಗಗಳನ್ನೆಲ್ಲ ಹರಿದು ಹಾಕ್ಬಿಡುತ್ತೆ. ರಕ್ತ ಕಾರ್ತ ಸ್ವಾಮೀಜಿ ಮರಣಶಯಗೆ ಜಾರ್ತಾರೆ. ಈ ಕಡೆ ವಿಷ ಕೊಟ್ಟಿರ್ತಾನಲ್ಲ, ಆತನ ಅಂತರಾತ್ಮ ಚುಚ್ಚದೇ ಇರುತ್ತಾ? ಆತನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಓಡೋಡಿ ಬರ್ತಾನೆ ಸ್ವಾಮೀಜಿ ಹತ್ರ, ಅವರ ಕಾಲುಗಳನ್ನ ಹಿಡ್ಕೊಂಡು ಕ್ಷಮೆ ಬೇಡ್ತಾನೆ, ಗೊಳೋ ಅಂತ ಅಳ್ತಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸ್ವಾಮೀಜಿ ಆತನನ್ನ ನೋಡ್ತಲೇ ಆ ನೋವಿನಲ್ಲೂ ನಗ್ನಗ್ತಾ ಆತನನ್ನ ಹತ್ತಿರಕ್ಕೆ ಕರೀತಾರೆ. ತಾವು ಮಲಗಿದ್ದ ದಿಂಬಿನ ಹಿಂದೆ ತುಂಬಾ ಕಷ್ಟಪಟ್ಟು ಕೈ ಹಾಕಿ ಒಂದು ಪುಟ್ಟ ಚೀಲವನ್ನ ತೆಗಿತಾರೆ. ಅದು ಥೈಲಿ ಚೀಲ. ಅದರಲ್ಲಿ ಒಂದಷ್ಟು ನಾಣ್ಯಗಳಿರುತ್ತೆ. ಆ ಥೈಲಿ ಚೀಲವನ್ನ ಕೈಯಲ್ಲಿ ಹಿಡ್ಕೊಂಡು ಹೇಳ್ತಾರೆ, ಅಯ್ಯ, ನೀನು ನನ್ನನ್ನ ಕೊಲ್ಲೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀಯಾ, ಬಹಳ ಸಂತೋಷ. ನಾನೇನು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸತ್ತೋಗ್ತೀನಿ, ಹಾಗಾಗಿ ನಿನ್ನ ಆಸೆ ಅಂತೂ ಖಂಡಿತ ಈಡೇರುತ್ತೆ. ಆದರೆ ನನಗೆ ನನ್ನ ಸಾವಿನ ಬಗ್ಗೆ ಒಂದಷ್ಟು ಚಿಂತೆ, ಆತಂಕ ಇಲ್ಲ. ನನಗೆ ಆತಂಕ ಇರೋದು ನಿನ್ನ ಬಗ್ಗೆ. ಒಂದು ವೇಳೆ ನಾನು ಸತ್ತ ನಂತರ ಅದಕ್ಕೆ ನೀನೇ ಕಾರಣ, ನನಗೆ ವಿಷಪ್ರಾಶನ ಮಾಡಿಸಿದವನು ನೀನೇ ಅನ್ನ ಸತ್ಯ ನಮ್ಮ ಮಹಾರಾಜರಿಗಾಗಲಿ ಅಥವಾ ನನ್ನ ಶಿಷ್ಯಂದ್ರಿಗಾಗಲಿ ಅಥವಾ ಈ ಊರಿನ ಜನಕ್ಕೇನಾದರೂ ಗೊತ್ತಾಗ್ಬಿಟ್ರೆ ಅವ್ರು ಖಂಡಿತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ನೀನು ನಿಜಕ್ಕೂ ಅವರ ಆಕ್ರೋಶಕ್ಕೆ ಗುರಿಯಾಗ್ತೀಯ. ಹಾಗಾಗಿ ತಗೋ ಈ ಥೈಲಿ ಚೀಲವನ್ನ, ತಕ್ಷಣವೇ ಇದನ್ನು ತಗೊಂಡು ಇಲ್ಲಿಂದ ಹೊರಟು ಹೋಗು, ಎಲ್ಲಾದರೂ ದೂರ ಹೊರಟು ಹೋಗು, ಅವರೆಲ್ಲ ಇಲ್ಲಿ ಬರೋದಕ್ಕಿಂತ ಮುಂಚೆ ನೀನು ಹೊರಟು ಹೋಗು, ಅಲ್ಲಿ ಹೊಸ ಬದುಕನ್ನ ಪ್ರಾರಂಭ ಮಾಡು, ಮುಂದೆ ಯಾವತ್ತೂ ಈ ಥರ ಕೆಲಸ ಮಾಡಬೇಡ ಅಂತ ಹೇಳ್ತಾ ಆ ಚೀಲವನ್ನ ಅವನ ಕೈಗಿತ್ತು ಕಣ್ಣು ಮುಚ್ಚಿಬಿಡ್ತಾರೆ. ಅಂದ್ರೆ ಸಾವಿನ ಸನಿಹದಲ್ಲೂ ತನ್ನನ್ನೇ ಕೊಲ್ಲೋದಕ್ಕೆ ಬಂದವನನ್ನೂ ಕ್ಷಮಿಸುವಂತಹ, ಆತನ ಬದುಕನ್ನೂ ಬೆಳಗಿಸುವಂತಹ ಸಂಸ್ಕಾರ, ಸಂಸ್ಕೃತಿ ಇದೆಯಲ್ಲ, ಅದು ನಮ್ಮ ನಿಜವಾದ ಸಂತ ಸಂಸ್ಕೃತಿ. ಅದೇ ನಮ್ಮ ಸನಾತನ ಹಿಂದೂ ಧರ್ಮದ ತಳಹದಿ. ಭಾರತ ದೇಶದ ಇತಿಹಾಸದಲ್ಲಿ ಇಂತಹ ಅನೇಕ ಉದಾಹರಣೆಗಳಿವೆ. ಗುರುಗಳಿಗೆ ದೈವಸ್ಥಾನವನ್ನು ಕೊಟ್ಟವರು ನಾವು. ಶತ ಶತಮಾನಗಳಿಂದ ನಾವು ಸಾಧು ಸಂತರನ್ನ ಪೂಜಿಸಿ ಆರಾಧಿಸ್ತಾ ಇದ್ದೀವಿ. ಮಠಾಧೀಶರುಗಳು ಅಂತಂದ್ರೆ ನಮಗೆ ಎಲ್ಲೆಲ್ಲದ ಭಕ್ತಿ, ಗೌರವ. ಹಾಗೆ ನಮ್ಮ ಬಹುತೇಕ ಸಾಧು ಸಂತರು ಆ ಗೌರವವನ್ನು ಹಾಗೆ ಉಳಿಸ್ಕೊಂತ ಬಂದಿದ್ದಾರೆ. ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅಲ್ಲಿನ ಅಂಕು ಡೊಂಕುಗಳನ್ನ ತಿದ್ದುತ್ತಾ ಇದ್ದಾರೆ. ತ್ಯಾಗ, ಮಮತೆ, ನಿಸ್ವಾರ್ಥ, ನಿರಾಡಂಬರ ಮತ್ತು ಕ್ಷಮಾಗುಣದ ಅನ್ವರ್ಥದಂತೆ ಬದುಕ್ತಾ ಇದ್ದಾರೆ.
ಇದೆಲ್ಲದರ ಮಧ್ಯೆ ಆಧ್ಯಾತ್ಮ ಜಗತ್ತಿನಲ್ಲಿ ನಡೆಯುವ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಮನಸ್ಸಿಗೆ ತೀರಾ ಬೇಸರವನ್ನು ಉಂಟು ಮಾಡುತ್ತೆ. ಆದರೆ ಸುಮ್ಮನೆ ಯೋಚನೆ ಮಾಡಿ, ಗಂಗೆ ಹಿಮಾಲಯದಲ್ಲಿ ಹುಟ್ಟಿ ಮೈಲಿಗಟ್ಟಲೆ ಹರಿತಾಳೆ. ಹಾಗೆ ಹರಿಯುವಾಗ ದಾರಿಯಲ್ಲೆಲ್ಲ ಒಂದಷ್ಟು ಕೊಳಕು ನೀರು ಆಕೆಯನ್ನ ಬಂದು ಸೇರುತ್ತೆ. ಅಷ್ಟಾದ ಮಾತ್ರಕ್ಕೆ ಗಂಗೆ ಅಪವಿತ್ರಳಾಗ್ತಾಳ? ಖಂಡಿತ ಇಲ್ಲ. ಆ ಕೊಳೆಯನ್ನ ಕೊಚ್ಚಿ ಹರಿಸುವಂತ ಶಕ್ತಿ ಆಕೆಗಿದೆ. ಹಾಗೆ ಆಧ್ಯಾತ್ಮ ಜಗತ್ತು ಅನ್ನೋದು ಪರಮ ಪಾವನ ಗಂಗೆಯಂತೆ. ಅಲ್ಲಿಗೆ ಬಂದು ಸೇರುವ ಕೊಳಕು ನೀರನ್ನ ಶುದ್ಧೀಕರಿಸಬಲ್ಲಂತಹ ಅಥವಾ ಅದರ ನೈರ್ಮಲ್ಯವನ್ನ ಕಾಪಾಡುವಂತಹ ಅನೇಕ ಸಾಧು ಸಂತರು ನಮ್ಮ ಮಧ್ಯೆ ಇದ್ದಾರೆ. ಸಾವಿರಾರು ವರ್ಷಗಳಿಂದ ಈ ಸಂತರು, ಸಂತ ಪರಂಪರೆ ಜಗದ ತೋಟಿಯಂತೆ ಕೆಲಸ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಸಾಧು ಸಂತರು ಅಂದ್ರೆ ನಮ್ಗೆ ಯಾವತ್ತಿದ್ರೂ ಪೂಜ್ಯರು. ಅಂತಹ ಆ ಪವಿತ್ರ ಸಂತ ಸಮೂಹಕ್ಕೆ ನಮ್ಮದೊಂದು ಜೈಕಾರ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.